ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನನ್ನು ತನಗೆ ತೋರಿಸಿಕೊಟ್ಟವರಿಗೆ ಅವರು ಕೇಳಿದುದನ್ನೆಲ್ಲ ಬಹುಮಾನಿಸುವುದಾಗಿ ಕರ್ಣನು ಕೂಗಿ ಹೇಳಿದುದು ಎಂಬ ಮೂವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧೃತರಾಷ್ಟ್ರ ಮಹಾರಾಜ, ಸಂಜಯನು ಹೇಳುತ್ತಿರುವನು, ಕೇಳು. ಕರ್ಣನು ನಿನ್ನ ಕಡೆಯ ಸೈನ್ಯಕ್ಕೆ ಸಂತೋಷವನ್ನು ಹುಟ್ಟಿಸುತ್ತಾ ಅತಿ ಸಾಹಸದಿಂದ ಸೇನಾ ಮಧ್ಯದಲ್ಲಿ ಪ್ರವೇಶಿಸಿ ತನ್ನ ಕಣ್ಣಿಗೆ ಬಿದ್ದವನು ಒಬ್ಬೊಬ್ಬನನ್ನು ಅರ್ಜುನನೆಲ್ಲಿರುವನೆಂದು ಕೇಳುತ್ತಿದ್ದನು. ಆಗ ಅವನು ಅಲ್ಲಿ ಅಲ್ಲಿ ಎಲ್ಲರ ಕಿವಿಗೂ ಬೀಳುವಂತೆ ಗಟ್ಟಿಯಾಗಿ, ಈಗ ನನಗೆ ಮಹಾಬಲಶಾಲಿ ಎನಿಸಿದ ಅರ್ಜುನನನ್ನು ಯಾರು ತೋರಿಸಿಕೊಡುವರೋ ಅವರು ಮನಸ್ಸಿನಲ್ಲಿ ಕೋರಿದುದನ್ನೆಲ್ಲ ನಾನು ಕೊಡುವೆನು. ಅಷ್ಟು ತನಗೆ ಸಾಲದೆಂದು ಹೇಳುವ ಪಕ್ಷದಲ್ಲಿ ಅವರಿಗೆ ನವರತ್ನಗಳಿಂದ ತುಂಬಿದ ಬಂಡಿಯನ್ನು ಕೊಡುವೆನು. ಅದು ಸಾಲದೆಂದು ಹೇಳಿದ ಪಕ್ಷದಲ್ಲಿ ಪ್ರತಿದಿನವೂ ದೊಡ್ಡ ಪಾತ್ರೆಯ ತುಂಬ ಹಾಲು ಕರೆಯುವ ನೂರು ಗೋವುಗಳನ್ನು ಕೊಡುವೆನು. ಅರ್ಜುನನನ್ನು ಯಾವನು ನನಗೆ ತೋರಿಸಿಕೊಡುವನೋ ಅವನಿಗೆ ನೂರು ನೂರು ಉತ್ತಮ ಗ್ರಾಮಗಳನ್ನು ಕೊಡುವೆನು. ಅರ್ಜುನನಿರುವ ಸ್ಥಳವನ್ನು ನನಗೆ ಯಾವನು ತಿಳಿಸಿದರೆ ಅವನಿಗೆ ಕಪ್ಪಾದ ಕೂದಲುಳ್ಳ ಕೇಸರಗತ್ತೆಗಳನ್ನು ಕಟ್ಟಿದ ರಥವನ್ನು ಕೊಡುವೆನು. ಅದರಲ್ಲಿಯೂ ಅವನಿಗೆ ತೃಪ್ತಿಯಿಲ್ಲದಿದ್ದರೆ ಸುವರ್ಣಮಯವಾಗಿ ಆರು ಆನೆಗಳನ್ನು ಕಟ್ಟಿದ ರಥವನ್ನು ಕೊಡುವೆನು. ಇದಕ್ಕೂ ಅದಕ್ಕೂ ಮೇಲೆ ನಾನು ಅವನಿಗೆ ಒಳ್ಳೆಯ ಶ್ಯಾಮಲ ವರ್ಣವುಳ್ಳವರು, ಇನ್ನೂ ಪ್ರಸವಿಸದವರು, ಸುವರ್ಣಾಭರಣಗಳನ್ನು ಕಂಠದಲ್ಲಿ ಧರಿಸಿದವರು, ಗೀತವಾದ್ಯಗಳಲ್ಲಿ ನಿಪುಣೆಯರು ಆದ ನೂರು ಮಂದಿ ಅಲಂಕೃತ ಕನ್ಯೆಯರನ್ನು ಅವನಿಗೆ ಕೊಡುವೆನು. ಅರ್ಜುನನನ್ನು ತೋರಿಸಿಕೊಟ್ಟವನಿಗೆ ಇಷ್ಟರಲ್ಲಿಯೂ ತೃಪ್ತಿಯಿಲ್ಲದಿದ್ದರೆ ನೂರು ಆನೆಗಳನ್ನು, ನೂರು ಗ್ರಾಮಗಳನ್ನು, ನೂರು ರಥಗಳನ್ನು, ಉತ್ತಮವಾದ ನೂರು ಚಿನ್ನದ ಗಟ್ಟಿಗಳನ್ನು ಕೊಡುವೆನು. ಮತ್ತು ಪುಷ್ಟಿಯಾಗಿ ಬೆಳೆದು ಒಳ್ಳೆಯ ಗುಣವುಳ್ಳವುಗಳು, ಸುಶಿಕ್ಷಿತಗಳು, ತಾಳ್ಮೆಯುಳ್ಳವುಗಳು, ಭಾರವನ್ನು ಹೊರತಕ್ಕವುಗಳು ಆದ ಹತ್ತು ಸಾವಿರ ಕುದುರೆಗಳನ್ನು ಕೊಡುವೆನು. ಯಾವನು ನನಗೆ ಅರ್ಜುನನಿರುವ ಸ್ಥಳವನ್ನು ಹೇಳುವನೋ ಅವನಿಗೆ ಚಿನ್ನದ ಕಟ್ಟು ಹಾಕಿದ ಕೊಂಬುಗಳುಳ್ಳ ನಾನೂರು ಹಸುಗಳನ್ನು ದನ ಕರುಗ ಕರುಗಳೊಡನೆ ಕೊಡುವೆನು. ಅರ್ಜುನನನ್ನು ನನಗೆ ತೋರಿಸಿಕೊಟ್ಟ ಮನುಷ್ಯನಿಗೆ ಅದು ಸಾಲದೆಂದು ತೋರಿದರೆ ಅವನಿಗೆ ಉತ್ತಮ ಜಾತಿಯ ಐನೂರು ಶ್ವೇತಾಶ್ವಗಳನ್ನು ಬಹುಮಾನಿಸುವೆನು. ಮತ್ತು ಚಿನ್ನದ ಜೀನುಗಳಿಂದಲೂ ರತ್ನ ಖಚಿತಗಳಾದ ಆಭರಣಗಳಿಂದಲೂ ಅಲಂಕರಿಸಲ್ಪಟ್ಟು ಸಾಧುಗಳು ಸುಶಿಕ್ಷಿತಗಳು ಆದ ಬೇರೆ ಹದಿನೆಂಟು ರಥಾಶ್ವಗಳನ್ನು ಕೊಡುವೆನು. ಕಾಂಭೋಜರೊಡಗೂಡಿದ ಆ ಅರ್ಜುನನನ್ನು ನನಗೆ ತೋರಿಸಿಕೊಟ್ಟವನಿಗೆ ಸುವರ್ಣಾಲಂಕೃತವಾದ ಬಿಳಿಯ ರಥವೊಂದನ್ನು ಕೊಡುವೆನು. ಅದರಲ್ಲಿಯೂ ತೃಪ್ತಿಯಿಲ್ಲದವನಿಗೆ ನಾನಾ ಬಗೆಯ ಸುವರ್ಣದ ಉಡುಪುಗಳಿಂದಲೂ ಸುವರ್ಣ ಮಾಲಿಕೆಗಳಿಂದಲೂ ಅಲಂಕೃತಗಳಾಗಿ ಪಶ್ಚಿಮ ಸಮುದ್ರ ತೀರದಲ್ಲಿ ಹುಟ್ಟಿದವುಗಳು, ಒಳ್ಳೆಯ ಶಿಕ್ಷೆ ಒಳ್ಳೆಯ ನಿಪುಣರಾದ ಗಜಶಿಕ್ಷಕರಿಂದ ಶಿಕ್ಷೆ ಹೊಂದಿದವುಗಳು, ಸಾಧುಗಳು ಆದ ಆರುನೂರು ಆನೆಗಳನ್ನು ಬಹುಮಾನಿಸುವೆನು.
ಅದರಲ್ಲಿಯೂ ತೃಪ್ತಿಯಿಲ್ಲದವನಿಗೆ ಒಳ್ಳೆಯ ಫಲ ಸಮೃದ್ಧಿ, ಧನ ಸಮೃದ್ಧಿ, ಜಲ ಸಮೃದ್ಧಿ, ವನ ಸಮೃದ್ಧಿ ಇವೆಲ್ಲ ಇದ್ದು ರಾಜಭೋಗ್ಯಗಳಾಗಿ ನಿರ್ಭಯವಾಗಿರುವ ಹದಿನಾಲ್ಕು ವೈಶ್ಯ ಗ್ರಾಮಗಳನ್ನು ಕೊಡುವೆನು. ಯಾವನು ನನಗೆ ಅರ್ಜುನನನ್ನು ತೋರಿಸಿಕೊಡುವನೋ ಅವನಿಗೆ ಸುವರ್ಣ ಹಾರಗಳಿಂದ ಅಲಂಕೃತೆಯರಾದ ಮತ್ತು ಒಳ್ಳೆಯ ಯೌವನ ವಯಸ್ಸುಳ್ಳ ಮಗಧ ದೇಶದಲ್ಲಿ ಹುಟ್ಟಿದ ನೂರು ಮಂದಿ ದಾಸಿಯರನ್ನು ಕೊಡುವೆನು. ಅದರಲ್ಲಿಯೂ ತೃಪ್ತಿ ಇಲ್ಲದವನಿಗೆ ಅವನು ಮನಸ್ಸಿನಲ್ಲಿ ಕೋರಿದ ಬೇರೆ ಯಾವುದನ್ನು ಬೇಕಾದರೂ ಕೊಡುವೆನು. ನನ್ನ ಹೆಂಡಿರು ಮಕ್ಕಳನ್ನು ಬಿಟ್ಟು ಬೇರೆ ಯಾವುದನ್ನು ಕೋರಿದರೂ ಅದನ್ನೆಲ್ಲ ಅವನಿಗೆ ಕೊಡುವೆನು. ನನ್ನಲ್ಲಿರುವ ಸಮಸ್ತ ಧನವನ್ನು ಕೊಡುವೆನು. ಇಷ್ಟ ಅಷ್ಟೇ ಅಲ್ಲ, ಆ ಕೃಷ್ಣಾರ್ಜುನರಿಬ್ಬರನ್ನು ನನಗೆ ತೋರಿಸಿಕೊಟ್ಟವನಿಗೆ ಅವರಿಬ್ಬರನ್ನು ಕೊಂದು ಅವರಿಬ್ಬರ ಆಸ್ತಿಯೆಲ್ಲವೂ ಅವನಿಗೆ ಸೇರುವಂತೆ ಮಾಡುವೆನು ಎಂದನು. ಧೃತರಾಷ್ಟ್ರ ಮಹಾರಾಜ, ಹೀಗೆ ಕರ್ಣನು ಅನೇಕ ವಿಧವಾಗಿ ಮಾತುಗಳನ್ನು ಆಡುತ್ತಾ ಯುದ್ಧ ಸೂಚಕವಾಗಿ ಶಂಖವನ್ನು ಊದಿದನು. ಕರ್ಣನ ಈ ಮಾತುಗಳನ್ನು ಕೇಳಿ ದುರ್ಯೋಧನನು ತನ್ನ ತಮ್ಮಂದಿರೊಡನೆ ಸಂತೋಷದಿಂದ ಹಿಗ್ಗುತ್ತಿದ್ದನು. ಒಡನೆಯೇ ನಿನ್ನ ಸೈನ್ಯದ ಅನೇಕ ನಾನಾ ಕಡೆಗಳಿಂದ ಮೃದಂಗ ದುಂದುಭಿ ಧ್ವನಿಗಳು, ಸಿಂಹನಾದಗಳು, ಆನೆ ಕುದುರೆಗಳ ಕೂಗುಗಳು, ಇತರ ವಾದ್ಯ ಧ್ವನಿಗಳು ಹೊರಟವು. ವೀರ ಯೋಧರ ಸಂತೋಷ ಕೋಲಾಹಲಗಳು ಹೆಚ್ಚಿದವು. ಹೀಗೆ ಸಂತೋಷಗೊಂಡ ಕೌರವ ಸೇನಾ ಮಧ್ಯದಲ್ಲಿ ತನ್ನನ್ನು ತಾನೇ ಬಹಳವಾಗಿ ಹೊಗಳಿಕೊಂಡು ಸಿಕ್ಕಿದ ಹಾಗೆ ಮಾತಾಡುತ್ತಿರುವ ಕರ್ಣನನ್ನು ನೋಡಿ ನಗುತ್ತಾ ಶಲ್ಯನು ಹೀಗೆಂದು ಹೇಳುವನು. ಇದು ಮೂವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.